ಎಷ್ಟು ಜನ ಬರ್ತಾ ಇದ್ದೀರಪ್ಪ?
ಬೇಕೇ ಬೇಕು, ಬೇಕೇ ಬೇಕು. ಸಮಾಜ ಕಲ್ಯಾಣ ಇಲಾಖೆ ಮಾದೇವಪ್ಪನಿಗೆ.
ಸಮಿತಿ ಮೀಸಲಾತಿ ರಾಜ್ಯಾಧ್ಯಕ್ಷರು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಜೀವನಹಳ್ಳಿ ನಾರಾಯಣನವರ ಒಟ್ಟುಗೂಡಿ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಭಾಳ ಮುಖ್ಯವಾಗಿ ಮೂರು ಬೇಡಿಕೆಗಳಿಗಾಗಿ ಈ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಒಂದು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಿ.ಆರ್. ಗವಾಯಿ ಅವರಿಗೆ ಶೂ ಎಸೆತ ಪ್ರಕರಣವನ್ನು ಖಂಡಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಲು ಆಗ್ರಹ ಮಾಡ್ತೇವೆ. ಎರಡನೇದು, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಪರಿಶಿಷ್ಟ ಜಾತಿಯ 101 ಜಾತಿಗಳಿಗೆ ಸಂವಿಧಾನಬದ್ಧವಾದಂಥ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಸಮರ್ಪಕವಾಗಿ ಜಾರಿ ಮಾಡಿಲ್ಲ ಮಹದೇವಪ್ಪನವರು. ಆ ನಿಟ್ಟಿನಲ್ಲಿ ಅವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾಯಿದ್ವಿ. ಹಾಗೆ ಮುಂದುವರೆದು SCP TSP ಹಣ ದುರ್ಬಳಕೆ ಮತ್ತು ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಆ್ಯಕ್ಟಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳು ಮತ್ತು ಇಡೀ ರಾಜ್ಯದಲ್ಲಿ ಏನು ನಮ್ಮ SC ಆಯೋಗದಿಂದ ಸಮುದಾಯಕ್ಕೆ ಸರಿಯಾಗಿ ನ್ಯಾಯ ಸಿಗ್ತಿಲ್ಲ. ಎಲ್ಲ ವಿಂಗ್ಗಳು, ಆಮೇಲೆ DCRE ಅಂತ ಏನು ಮಾಡಿದ್ರಲ್ಲ, DCRE ಕಚೇರಿ ಪೊಲೀಸ್ ಇಲಾಖೆಯ ಕೆಲಸನ ಮಾಡ್ತತ್ತಂತ ಮಹದೇವಪ್ಪನವರು ಒಂದು DCRE police ಠಾಣೆ ಮಾನ್ಯತೆ ಕೊಟ್ಟಿದ್ದಾರೆ. ಪೊಲೀಸ್ ಠಾಣೆ ಮಾನ್ಯತೆ ಕೊಟ್ಟರು DCR ಇಲಾಖೆನವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಸಾಮಾಜಿಕ ಶೋಷಣೆಯನ್ನು ಮಾತ್ರ FIR ಮಾಡ್ತಿದ್ದಾರೆ. ತಾವು ದಯಮಾಡಿ ತಿಳ್ಕೋಬೇಕು, ಲಿಖಿತವಾಗಿರ್ತಕ್ಕಂಥ ಅಟ್ರಾಸಿಟಿನಲ್ಲಿ ಎರಡು ವಿಧವಾದ ಇದ್ದಾವೆ. ಒಂದು ಸಾಮಾಜಿಕ ಶೋಷಣೆ ಮತ್ತು ಒಂದು ದಾಖಲೀಕರಣಗಳ ಶೋಷಣೆ ಅಂತೇಳಿ ಅಟ್ರಾಸಿಟಿ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಇಡೀ ರಾಜ್ಯದಲ್ಲಿ ಒಂದೇ ಒಂದು ಡಾಕ್ಯುಮೆಂಟ್ರಿ ಅಟ್ರಾಸಿಟಿನ ಮಾಡಿಲ್ಲ. ಇದರಿಂದ ಭಾಳಷ್ಟು ಜನರಿಗೆ ಸರ್ಕಾರಿ ವಲಯದಲ್ಲಿ ಕೆಲಸಗಳಾಗ್ತಿಲ್ಲ, ಅವ್ರಿಗೆ ಪರಿಹಾರ ಸಿಗ್ತಿಲ್ಲ, ಆಮೇಲೆ ನೊಂದಂಥ ಜನಕ್ಕೆ ಅನುಕೂಲ ಆಗ್ತಿಲ್ಲ. ಆಮೇಲೆ ಸದರಿ ಏನು ಒಂದು ಮಹದೇವಪ್ಪನವರ ರಾಜೀನಾಮೆಗೆ ನಾವು ಭಾಳ ಮುಖ್ಯವಾಗಿ ಆಗ್ರಹ ಮಾಡ್ತಾಯಿದ್ದೀವಿ ಅಂತಂದರೆ, ನಮ್ಮ SCP TSP ಅನುದಾನವನ್ನು ಗ್ಯಾರಂಟಿಗೆ ಉಪಯೋಗ ಮಾಡಿದ್ದಾರೆ. ಇದು ಬಡವರಿಗೆ ಕಲ್ಯಾಣಕ್ಕೆ ಯೂಸ್ ಮಾಡತಕ್ಕಂಥ ಹಣವನ್ನು ಗ್ಯಾರಂಟಿಗೆ ಯೂಸ್ ಮಾಡಿರೋದ್ರಿಂದ ಅದು ತುಂಬ ಅನ್ಯಾಯ ಅಂತೇಳಿ ನಾವು ಅವರನ್ನು ಖಂಡಿಸ್ತಾಯಿದ್ದೀವಿ ಮತ್ತು ರಾಜೀನಾಮೆಗೆ ಆಗ್ರಹ ಮಾಡ್ತಾಯಿದ್ದೀವಿ. ಮುಂದುವರೆದು ಇಡೀ ರಾಜ್ಯದಲ್ಲಿ ಏನು ಜಾಯಿಂಟ್ ಡೈರೆಕ್ಟರ್ ಇದ್ದಾರಲ್ಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಅವರು ಹಾಸ್ಟೆಲ್ ನಡೆಸೋದಕ್ಕೆ, ಸ್ಕಾಲರ್ಶಿಪ್ ಕೊಡೋದಕ್ಕೆ ಮತ್ತು ಕಾಮಗಾರಿ ಅನುಷ್ಠಾನಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಸರ್ಕಾರದ ಆದೇಶದಲ್ಲಿರ್ತಕ್ಕಂಥ ಹರಿಜನ ಬಸ್ತಿಯಲ್ಲಿ ಹೋಗಿ ವಾಸ್ತವ್ಯ ಹೂಡಿ ಸರ್ಕಾರಕ್ಕೆ ಪ್ರತಿ ತಿಂಗಳು MMR ವರದಿಯನ್ನು ಸಲ್ಲಿಸಿರೋದ್ರಲ್ಲ. ತಾವುಗಳು ತುರ್ತಾಗಿ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ ಈ ಹರಿಜನ ಬಸ್ತಿಯಲ್ಲಿ ವಾಸ್ತವ್ಯ ಹೂಡಿ ಅವರ ಮೂಲಭೂತ ಸಮಸ್ಯೆಯನ್ನು ಬಗೆಹರಿಸೋದ್ರ ಜೊತೆಗೆ ಮೂಲಭೂತ ಸೌಲಭ್ಯನ ಕಲ್ಪಿಸ್ಬೇಕು ಅಂತಕ್ಕಂಥ ಆಗ್ರಹ ಇದೆ.
ಹಾಗೆ ಬಂಧುಗಳೇ, ಭೀಮ ಬಂಧುಗಳಿಗೆ ಭಾಳಷ್ಟು ತೊಂದರೆ ಆಗ್ತಿದೆ. ಸಾಮಾಜಿಕ ಕಾರಣಕ್ಕಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಟ್ರಾಸಿಟಿ ಕಮಿಟಿಯನ್ನು ಮಾಡಬೇಕು, ಅದು ಕಂಪಲ್ಸರಿ ಅಂತಿದ್ದರೂ ಸಹ ಚಿತ್ರದುರ್ಗ ಸೇರಿದಂತೆ ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಇದುವರೆಗೆ ಆತು ಕಮಿಟಿಗಳನ್ನು ರೀಫಾರ್ಮೇಷನ್ ಮಾಡ್ದಲೇ ನೊಂದಂಥವರಿಗೆ, ಸಂತ್ರಸ್ತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಈ ಕಾರಣಕ್ಕಾಗಿ ಮಹದೇವಪ್ಪನವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ವಿ. ಈ ಎಲ್ಲನೂ ಕೂಡ ಸರಿಪಡಿಸದೇ ಇದ್ದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ತಾವು ಅಹಿಂದ ನಾಯಕರು ಅಂತ ಹೇಳ್ತಾ ಇದ್ರಿ, ನಾನು ಶೋಷಿತರ ಪರ ಅಂತ ಹೇಳ್ತಾಯಿದ್ರಿ, ನಾನು ಸಾಮಾಜಿಕ ನ್ಯಾಯದ ಪರ ಅಂತ ಹೇಳ್ತಾಯಿದ್ರಿ. ಮಾನ್ಯ ಮುಖ್ಯಮಂತ್ರಿಯವರೇ, ನಿಮ್ಮ ಸಾಮಾಜಿಕ ನ್ಯಾಯದ ಪರ ಆಗಿ ನೀವು ಇದ್ದದ್ದೇ ಬದ್ದಾದರೆ ಈ ನಮ್ಮ ಬೇಡಿಕೆಗಳನ್ನು ದಯಮಾಡಿ ಈಡೇರಿಸ್ಬೇಕು. ಇಲ್ಲ ಅಂತಂದರೆ ತಾವುಗಳು ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪರವರಿಂದ ರಾಜೀನಾಮೆಯನ್ನು ಪಡೆದು ತಮ್ಮ ಸರ್ಕಾರಕ್ಕೆ ಮರ್ಯಾದೆಯನ್ನು ಉಳಿಸ್ಕೋಬೇಕು ಅಂತಕ್ಕಂಥದ್ದು ಹೇಳ್ತಾ ನಾನು ಈ ಮೂಲಕ ನಾವೆಲ್ಲರೂ ಕೂಡ ಆಗ್ರಹ ಮಾಡ್ತಾಯಿದ್ವಿ. ಜೈ ಭೀಮ್, ಜೈ ಸಂವಿಧಾನ. ಜೀವನಹಳ್ಳಿ ನಾರಾಯಣನ ಅವರ ನೇತೃತ್ವದಲ್ಲಿ ಒಂದು ಈ ದಿನ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಒಬ್ಬ ಯಕಶ್ಚಿತ್ ವಕೀಲರು ಶೂ ಅನ್ನು ಎಸೆತಕ್ಕಂಥ ಪ್ರಕರಣ ಹಾಗೂ ಒಳ ಮೀಸಲಾತಿಯನ್ನು ಸಮರ್ಪಕವಾಗಿ ಜಾರಿಗೆ ಮಾಡತಕ್ಕಂಥ ವಿಚಾರ ಮತ್ತು ಬಹಳ ಮುಖ್ಯವಾಗಿ ಈ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪನವರ ರಾಜೀನಾಮೆಗೆ ಒತ್ತಾಯಿಸಿ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಈ ದಿಶೆಯಲ್ಲಿ ನಾವು ಪ್ರಪ್ರಥಮ ಬಾರಿಗೆ ನಾನು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಜೀವನಹಳ್ಳಿ ನಾರಾಯಣನ್ನ ಮತ್ತು ಅವರ ಸಹಚರರಿಗೆ ಭೀಮವಂದನೆಗಳನ್ನು ತಿಳಿಸುತ್ತೇನೆ. ಬಹಳ ಮುಖ್ಯವಾಗಿ ಎಸ್.ಸಿ. ಮಹದೇವಪ್ಪನವರು ರಾಜೀನಾಮೆ ಕೊಡೋದಕ್ಕೆ 100 ಕಾರಣಗಳಿದ್ದಾವೆ. ಬಹಳ ಸ್ಪಷ್ಟವಾಗಿ ಇಡೀ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಯಾಕೆ ಸ್ಥಾಪನೆ ಆಯಿತು, ಸಮಾಜ ಕಲ್ಯಾಣ ಇಲಾಖೆಯ ಧ್ಯೇಯೋದ್ದೇಶಗಳೇನು, ಗುರಿಗಳೇನು ಮತ್ತು ಕ್ರೈಟೀರಿಯಾ ಏನಂತಕ್ಕಂಥದ್ದು ಇಡೀ ರಾಜ್ಯದ ಎಲ್ಲ ಜೆಡಿಗಳಿಗೆ ಸರಿಯಾದ ಮಾಹಿತಿ ಇಲ್ಲ. ಹಾಗೆ ಸಮಾಜ ಕಲ್ಯಾಣದಲ್ಲಿರ್ತಕ್ಕಂಥ ಅಧಿಕಾರಿಗಳು, ಜಾಯಿಂಟ್ ಡೈರೆಕ್ಟರ್ಗಳು, ತಾಲೂಕು ಅಧಿಕಾರಿಗಳು ಸಮಾಜ ಕಲ್ಯಾಣದಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳನ್ನು ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ, ಸ್ಕಾಲರ್ಶಿಪ್ ಕೊಡೋದಕ್ಕೆ ಮತ್ತು ಕಾಮಗಾರಿ ಮಾಡೋದಕ್ಕೆ ಮಾತ್ರ ಸೀಮಿತ ಅಂದ್ಕೊಂಡಿದ್ದಾರೆ. ದಯಮಾಡಿ ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಪ್ರತಿ ವಾರ ಸಮಾಜ ಕಲ್ಯಾಣ ಅಧಿಕಾರಿಗಳು ಹರಿಜನ ಬಸ್ತಿಯಲ್ಲಿ ವಾಸ್ತವ್ಯ ಹೂಡಿ ಅಲ್ಲಿನ ಮೂಲಭೂತ ಸಮಸ್ಯೆಗಳನ್ನು ಸರ್ಕಾರಕ್ಕೆ MMR ವರದಿಯನ್ನು ಕಳಿಸ್ಬೇಕು. ಈ MMR ವರದಿ ರಾಜ್ಯದಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಈ ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಸಚಿವರು ಅಧಿಕಾರಿಗಳಿಗೆ ಮಾಹಿತಿ ಇಲ್ಲದಂಥ ಮೇಲ್ಜಾತಿ ಅಧಿಕಾರಿಗಳನ್ನ ಡೆಪ್ಯೂಟ್ ಮಾಡಿರೋದ್ರಿಂದ ಈ ಎಲ್ಲ ರೀತಿಯಾದ ಅನ್ಯಾಯಗಳಾಗ್ತಿದ್ದಾವೆ. ಈ ಕಾರಣಕ್ಕಾಗಿ ಮಹದೇವಪ್ಪನವರು ರಾಜೀನಾಮೆ ಕೊಡಬೇಕು. ಎರಡನೇದು, ಇಡೀ ರಾಜ್ಯದಲ್ಲಿ ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಪ್ರಕರಣದಲ್ಲಿ ಇದೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ 2019ರಲ್ಲಿ ಕಂಟಿಂಜೆನ್ಸಿ ಪ್ಲಾನ್ ಅನ್ನು ಮಾಡಿದೆ. ಆ ಕಂಟಿಂಜೆನ್ಸಿ ಪ್ಲಾನ್ ಅಲ್ಲಿ ನೊಂದಂತ ಸಂತ್ರಸ್ತರಿಗೆ ಜಮೀನು ಕೊಡೋದಿರ್ಬೋದು, ಭೂಮಿ ಕೊಡೋದಿರ್ಬೋದು, ಪರಿಹಾರ ಕೊಡೋಂಥದ್ದಿರ್ಬೋದು, ಅವ್ಯಾವು ಕೂಡ ಸಮರ್ಪಕವಾಗಿ ಆಗಿಲ್ಲ. ಉದಾಹರಣೆ ಚಿತ್ರದುರ್ಗ, ಕಲಬುರಗಿ, ಏನು ನಾರ್ತ್ ಕರ್ನಾಟಕ ತುಂಬೆಲ್ಲನೂ ಕೂಡ ಅನೇಕ ಪ್ರಕರಣಗಳಲ್ಲಿ ಅವರಿಗೆ ಸೌಲಭ್ಯಗಳು ಸಿಕ್ಕಿಲ್ಲ ಮತ್ತು ಪರಿಹಾರ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಮಹದೇವಪ್ಪನವರು ರಾಜೀನಾಮೆ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದೇನಾಗಿದೆ ಅಂತಂದ್ರೆ, ಕಾಮಗಾರಿಗಳನ್ನ SCP TSP special component programme ಕಾಮಗಾರಿಗಳನ್ನ ದಲಿತರಲ್ಲದ ಕೇರಿಗಳಲ್ಲಿ ಅನುಷ್ಠಾನ ಮಾಡ್ತಿದ್ದಾರೆ ಜೆಡಿಗಳು, ಸಮಾಜ ಕಲ್ಯಾಣ ಇಲಾಖೆ ಜೆಡಿಗಳು ಲಂಚದ ಕಾರಣಕ್ಕಾಗಿ. ಇದರಿಂದ ಶೋಷಿತ ಸಮಾಜಕ್ಕೆ ಸಿಗ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ತಪ್ತಿದ್ದಾವೆ. ಆ ಕಾರಣಕ್ಕಾಗಿ ಮಹದೇವಪ್ಪನವರು ರಾಜೀನಾಮೆ ಕೊಡ್ಬೇಕಾಗುತ್ತೆ ಬಂಧುಗಳೇ. ಹಾಗೂ ಇಡೀ ರಾಜ್ಯದಲ್ಲಿ ಮಹದೇವಪ್ಪನವ್ರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ವಿ.
ಅದೇ ಹೇಳ್ತಾರೆ ತಿರ್ಗಾ,
ಮೌಢ್ಯ ಪ್ರತಿಬಂಧಕಾಜ್ಞೆ ನಿಷೇಧ ಕಾಯ್ದೆ ಅಂತಕ್ಕಂಥದ್ದು ಒಂದಿದೆ.
ತಿರ್ಗಾ ಅದೇ ಹೇಳ್ತಾರೆ.
ಈ ಮೌಢ್ಯ ಪ್ರತಿಬಂಧಕಾಜ್ಞೆ ನಿಷೇಧ ಕಾಯ್ದೆ ಇಡೀ ರಾಜ್ಯದಲ್ಲಿ ಕಾಗದ ಪತ್ರದಲ್ಲಿ ಮಾತ್ರ ಉಳಿದಿದೆ. ಸಮಾಜ ಕಲ್ಯಾಣ ಇಲಾಖೆಯವ್ರಿಗೆ ಇದಕ್ಕೆ ಸಂಬಂಧ ಇಲ್ಲ ಅನ್ನೋ ತರ ಅಧಿಕಾರಿಗಳು ವರ್ತನೆ ಮಾಡ್ತಿದ್ದಾರೆ. ಪ್ರತಿ ತಿಂಗಳು ಪ್ರತಿನಿತ್ಯ ಈ ಒಂದು ಮೌಢ್ಯ ಕಾಯ್ದೆಯ ಅನುಸಾರ ಈ ಕ್ಷಣಕ್ಕೂ ಕೂಡ ರಾಜ್ಯದಲ್ಲಿ ಬೆತ್ತಲ ಸೇವೆಯಂತಹ, ಸೆರಗಾಕತಕ್ಕಂತಹ, ಪ್ರಾಣಿ ಬಲಿ ಕೊಡ್ತಕ್ಕಂಥ ಹಿಂಸಾ ಪ್ರವೃತ್ತಿ ಮುಂದುವರಿತಿದೆ. ಇದನ್ನು ತಡೆಗಟ್ಟುವಲ್ಲಿ ಮಹದೇವಪ್ಪನವರು ಸಂಪೂರ್ಣ ವಿಫಲರಾಗಿರೋದ್ರಿಂದ ರಾಜೀನಾಮೆ ಕೊಡ್ಬೇಕಂತ ಆಗ್ರಹ ಮಾಡ್ತಾ ಇದ್ವಿ. ಹಾಗೇನೆ ಬಂಧುಗಳೇ, ದೇವದಾಸಿ ಪದ್ಧತಿ ಕೂಡ ಕೆಲವು ಜಿಲ್ಲೆಗಳಲ್ಲಿ ಜೀವಂತವಾಗಿದೆ. ಈ ಸಮಾಜ ಕಲ್ಯಾಣ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಅವರು ಭಿಕ್ಷಾಟನೆ ಮಾಡ್ತಕ್ಕಂಥದ್ದನ್ನ, ದೇವದಾಸಿ ಪದ್ಧತಿ ಅನುಸರಿಸ್ತಕ್ಕಂಥದ್ದನ್ನ ಯಾರು ಕೂಡ ಕಾನೂನುಬದ್ಧವಾಗಿ ಕಾಯ್ದೆನ ಅನುಷ್ಠಾನಗೊಳಿಸಿಲ್ಲ. ಈ ಕಾರಣಕ್ಕಾಗಿ ತಾವು ವಿಫಲರಾಗಿದ್ರಿ, ಅದಕ್ಕೆ ರಾಜೀನಾಮೆ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ ಸಂಘಟನೆಯಿಂದ. ದಯಮಾಡಿ ಹಾಗೆ ಏನು 101 ಜಾತಿ ಒಳ ಮೀಸಲಾತಿ ವರ್ಗೀಕರಣವನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡೋದಕ್ಕೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸಂವಿಧಾನ ಪೀಠ ಏನು ಒಂದು ನಮಗೆ ಆದೇಶವನ್ನು ಕೊಟ್ಟಿದೆ, ಆ ಆದೇಶವನ್ನು ನೀವು ಸರಿಯಾಗಿ ಪಾಲಿಸಿಲ್ಲ. ಆ ಪಾಲಿಸಿಲ್ಲದರ ಜೊತೆಗೆ ನೀವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮಾಡಿದಂಥ ಅಗೌರವ ಅಂತಕ್ಕಂಥ ವಿಚಾರ ಇಟ್ಕೊಂಡು ನೀವು ರಾಜೀನಾಮೆ ಕೊಡ್ಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ.
ಹಂಗೆ ಬರ್ತದೆ.